ಇನ್ನೊಂದ್ ಕಡೆ ಏನಂತಂದ್ರೆ ಅವರು ಕ್ಷಮಾಪಣೆ ಅಂದ್ರೆ ಏನಂತಂದ್ರೆ ಅದು ನಾನು ಮ ತಿರುಚಲಾಗಿದೆ ನನ್ನ ಹೇಳಿಕೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಏನ್ ಹೇಳ್ತೀರ?
ಅವರ ಹೇಳಿಕೆಯನ್ನು ತಿರುಚಲಾಗಿದೆ ಅನ್ನೋದು ಆ, ಅತ್ಯಂತ ಮೂರ್ಖತನದ ಪರಮಾವಧಿ.
ಹಾ?
ಯಾಕಂತಂದ್ರೆ ರಮೇಶ್ ಕತ್ತಿ ಮಾತಾಡೋ ಸ್ಟೈಲನ್ನು ಹಂಗೈತಿ. ಯಾವತ್ತೂ ಕೂಡ ಶೋಷಿತ ಸಮುದಾಯಗಳನ್ನು, ದಲಿತ ಸಮುದಾಯಗಳ ಬಗ್ಗೆ ಮಾತನಾಡುವಾಗ ಅವರು ಆ ರೀತಿ ಒಂದು ದುರ್ವ ಒಂದು ಅಹಂಕಾರದಿಂದನೂ ಮಾತಾಡ್ತಕ್ಕಂಥ ಪದ್ಧತಿ ಒಂದು. ಅದಕ್ಕಾಗಿ ಅವನ ಹೇಳಿಕೆ ಅದು ಸರಿಯಾದನಾಗೈತಿ. ಅವ ಹೇಳಿದ್ದು ಕೂಡ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಐತಿ. ಅದಕ್ಕಾಗಿ ಯಾರೇ ಕೂಡ ಬಿ ಜೆ ಪಿಯಲ್ಲಿರ್ತಕ್ಕಂಥ ನಾಯಕರು ಒಂದು ವೇಳೆ ಅವನ ಹೇಳಿಕೆಯನ್ನು ಸಮರ್ಥಿಸಿದ್ದೇ ಆದಲ್ಲಿ ಅವರು ನಮ್ಮ ವಾಲ್ಮೀಕಿ ಸಮಾಜದ ಕುಲದಲ್ಲಿ ಹುಟ್ಟಿಲ್ಲ ಅಂತ ನಾವು ತಿಳ್ಕೊಳ್ತೇವೆ. ಯಾರು ವಾಲ್ಮೀಕಿ ಕುಲದಲ್ಲಿ ಹುಟ್ಟಿದ್ದಾರೋ ಅವರು ಈ ಹೇಳಿಕೆಯನ್ನು ಸಮರ್ಥಿಸಿಕೊಂಡ್ರೆ ಅವರ ಹುಟ್ಟಿಗೂ ಕೂಡ ಅವರ ತಾಯಿಗೂ ಕೂಡ ಅವರು ಕೆಟ್ಟ ದ್ರೋಹ ಬಗದಂಗ. ಅದರಿಂದ ಈಗೇನು ರಮೇಶ್ ಕತ್ತಿ ಇಡೀ ರಾಜ್ಯಾದ್ಯಂತ ಏನು ಆಕ್ರೋಶ ಭುಗಿಲೆದ್ದಿತ್ತು, ಅದಕ್ಕೆ ಹೆದರಿ ಆ ರೀತಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾನೆ. ಈಗಾಗಲೇ ನಿನ್ನೆ ನಾವು ಕ್ಯಾಂಪ್ ಪೊಲೀಸ್ ಸ್ಟೇಷನ್ದೊಳಗೆ ಬೆಳಗಾವಿ ಜಿಲ್ಲಾ ವಾಲ್ಮೀಕಿ ನಾಯಕ ಸಮಾಜದ ವತಿಯಿಂದ ನಾನು ಎಫ್ ಐ ಆರ್ ಮಾಡಿದ್ದೇನೆ. ಅಟ್ರಾಸಿಟಿ ಕೇಸ್ ಅವನ ಮೇಲೆ ಹಾಕಿದ್ದೇವೆ. ನಮ್ಮದು ಒಂದೇ ಒಂದು ಬೇಡಿಕೆ, ಅವನನ್ನು ತಕ್ಷಣ ಬಂಧನ ಮಾಡಿ, ನೀವು ಅವನ ಹಗರ ಬಿಡಬೇಡ್ರಿ. ಯಾಕಂದ್ರೆ ಬೇಕಾದಂಥವಿರಲಿ, ನಾವು ಇಲ್ಲಿ ತನಕ ನೋಡ್ತಾ ಇದ್ವಿ, ಏನೋ ರಾಜಕಾರಣ ಐತಿ, ರಾಜಕಾರಣ ಮಾಡ್ತಾ ಹೊಂಟದಾನ, ಶಡ್ಡು ಹೊಡ್ಯತಾನ, ಮೀಸಿ ತಿರುವುತಾನ. ಅರೆ ಮೀಸಿ ತಿರುವುದು ಗಂಡಸ್ತನದ ಲಕ್ಷಣ ಅಂತಂದ್ರೆ ನಿನಕ್ಕಿಂತ ದೊಡ್ಡ ಮೂರ್ಖ ಯಾರೂ ಇಲ್ಲ. ನಾನು ಇಷ್ಟೇ ಹೇಳೋದು, ಅವನು ಒಂದು ವಿಚಾರ ಮಾಡಬೇಕು. ಏನು U K four twenty seven ಅಂತ ಏನು ಹೋಟೆಲ್ ಕಟ್ಟಿದಾನಲ್ಲ, ಅದನ್ನ ನಮ್ಮ ವಾಲ್ಮೀಕಿ ನಾಯಕ ಸಮಾಜದ ಜಾಗ ಸ್ಮಶಾನದು, ಅಧಿಕೃತವಾಗಿರ್ತಕ್ಕಂಥ ನಮ್ಮ ವಾಲ್ಮೀಕಿ ಸಮಾಜ ಸ್ಮಶಾನವನ್ನು ಕಬಳಿಸಿ ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ತಯಾರು ಮಾಡಿ ಆ ಹೋಟೆಲ್ಗಳನ್ನು ಕಟ್ಟಿದಾನ. ಅದಕ್ಕೆ ನಾನು ಜಿಲ್ಲಾಡಳಿತಕ್ಕೆ ವಿನಂತಿ ಮಾಡ್ಕೊಳ್ತೀನಿ ಇವತ್ತಿನ ಈ ಸಂದರ್ಭದಲ್ಲಿ, ಆದಷ್ಟು ಶೀಘ್ರ ಆ ಯು ಕೆ ಟ್ವೆಂಟಿ ಸೆವೆನ್ ಅಂತಕ್ಕಂಥ ಹೋಟೆಲ್ಗಳನ್ನ ನೆಲಸಮ ಮಾಡ್ರಿ, ಆ ಜಾಗೆಯನ್ನ ನಮ್ಮ ಸುಪರ್ದಿರಿಗೆ ವಹಿಸ್ರಿ ಅನ್ನೋದು ನನ್ನ ಬೇಡಿಕೆ. ಮತ್ತೊಂದು, ಈ ಕೂಡಲೇ ಅರೆಸ್ಟ್ ಆಗ್ಬೇಕವ. ಅವ ಬರೇ ಅಪಾಲಜಿ ಕೇಳಿದ್ನಿ, ಕ್ಷಮೆ ಕೇಳಿದ್ನಂತಂದ್ರೆ ಇಡೀ ವಾಲ್ಮೀಕಿ ಸಮಾಜ ಯಾವತ್ತೂ ಕೂಡ ಅದನ್ನ ಮಾನ್ಯ ಮಾಡೋದಿಲ್ಲ. ಇಡೀ ರಾಜ್ಯಾದ್ಯಂತ ಸಮಯದೊಂದು ಆಕ್ರೋಶ ಭುಗಿಲೆದ್ದಿದೆ. ಅದಕ್ಕಾಗಿ ಈ ಶೋಷಿತ ಸಮಾಜ, ಅವ ಬೈದಿದ್ದು ವಾಲ್ಮೀಕಿ ಸಮಾಜಕ್ಕಲ್ಲ, ಭಾರತದ ಸಂವಿಧಾನಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅವರು ರಚನೆ ಮಾಡಿರ್ತಕ್ಕಂಥ ಭಾರತದ ಸಂವಿಧಾನಕ್ಕೆ ಬೈದ್ದಾನ. ಶತಶತಮಾನಗಳಿಂದ ತುಳಿತಕ್ಕೊಳಗಾಗಿರ್ತಕ್ಕಂಥ ಈ ವರ್ಗಗಳಿಗೆ ಬೈಯೋದು ಅತ್ಯಂತ ನಿಂದನೀಯ, ಅತ್ಯಂತ ಅಕ್ಷಮ್ಯ ಅಂತಕ್ಕಂಥ ಮಾತನ್ನ ಇವತ್ತಿನ ಸಂದರ್ಭದೊಳಗೆ ಹೇಳ್ತೇನೆ.